ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಹಿಳ್ಳೆ ನಾಭನ ಮುಕ್ತಕಮಾಲೆ, ರಚನೆ ನಾರಾಯಣ್ ಭಟ್ ಹಿಳ್ಳೆಮನೆ. ಬಾಯಿ ಮುಚ್ಚಿರೆ ಮೀನು ಗಾಳಕ್ಕೆ ಸಿಲುಕುವುದೇ, ಆಯವರಿಯುತ ನುಡಿಯೇ ಮನುಜನಳಿಯುವನೇ, ಆಯವರಿಯುತ ನುಡಿಯೇ ಮನುಜನಳಿಯುವನೇ. ಕಾಯಕವ ನೆಸಗುತಿರೆ ನಡೆನುಡಿಯು ನೇರವಿರೆ, ಕಾಯಕವ ಎಸಗುತಿರೆ ನಡೆನುಡಿಯು ನೇರವಿರೆ, ತೋಯನವ ದುರಿತದಂ ಹಿಳ್ಳೆನಾಭ, ತೋಯನವ ದುರಿತದಿಂ ಹಿಳ್ಳೆನಾಭ. ಮುಕ್ತಕಮಾಲೆ ಎರಡು. ಹೊರೆ ಕಡಿಮೆ ಇರಲಾಗ ಬಾಳ ಪಯಣವು ಸುಗಮ, ಹೊರೆ ಕಡಿಮೆ ಇರಲಾಗ ಬಾಳ ಪಯಣವು ಸುಗಮ, ಗುರಿಯ ಸೇರುವೆ ನೀನು ದುರಿತವಿನಿತಿರದೆ, ಗುರಿಯ ಸೇರುವೆ ನೀನು ದುರಿತವಿನಿತಿರದೆ. ಅರಿಯೆನುವ ಆರು ವಿಧ ಹೊರೆಯ ನೀನಿಳಿಸಿ ನಡೆ, ಅರಿಯೆನವು ಆರು ವಿಧ ಹೊರೆಯನಿಳಿಸಿ ನಡೆ, ಬರಿದೆಯಾಗದು ಬದುಕು ಹಿಳ್ಳೆನಾಭ, ಬರಿದೆಯಾಗದು ಬದುಕು ಹಿಳ್ಳೆನಾಭ. ಹಿಳ್ಳೆನಾಭನ ಮುಕ್ತಕಮಾಲೆ ಮೂರು. ಅಕ್ಕರೆಯ ನುಡಿಗಳಿಂ ಸಕ್ಕರೆಯ ಸವಿಯುಣಿಸು, ಅಕ್ಕರೆಯ ನುಡಿಗಳಿಂ ಸಕ್ಕರೆಯ ಸವಿಯುಣಿಸು, ಉಕ್ಕಿ ಹರಿಯಲಿ ಯೊಲುಮೆ ಅಕ್ಕಪಕ್ಕದೊಳು, ಉಕ್ಕಿ ಹರಿಯಲಿ ಯೊಲುಮೆ ಅಕ್ಕಪಕ್ಕದೊಳು. ಚಿಕ್ಕ ತಪ್ಪುಗಳನ್ನು ಚುಕ್ಕಿ ಮಾಡದೆ ಇರುತ್ತ, ಚಿಕ್ಕ ತಪ್ಪುಗಳನ್ನು ಚುಕ್ಕಿ ಮಾಡದೆ ಇರುತ್ತ, ಚೊಕ್ಕವಾಗಿಸು ಬದುಕ ಹಿಳ್ಳೆನಾಭ, ಚೊಕ್ಕವಾಗಿಸು ಬದುಕ ಹಿಳ್ಳೆನಾಭ. ಧನ್ಯವಾದಗಳು.